ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಾನು ಮುಂಚೆಯಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ಒಂದು ಸರ್ಕಾರಗಳಲ್ಲಿ ಜನರಿಗೆ ಅನುಕೂಲ ಆಗುವಂತಹ ಸಾಕಷ್ಟು ಯೋಜನೆಗಳಿದೆ. ಆದರೆ ಆ ಯೋಜನೆಗಳು ಸದುಪಯೋಗ ಆಗಬೇಕಷ್ಟೇ. ಸದುಪಯೋಗ ಆಗಬೇಕು ಅಂದರೆ ಜನರಿಗೆ ಮಾಹಿತಿ ತಲುಪಬೇಕು. ಆ ಒಂದು ಕೆಲಸವನ್ನೇ ನಾನು ಮಾಡ್ತಾಯಿದ್ದೀನಿ. ಇದು ಬಂದು ಹೊಸದಾಗಿ ಕೆಲಸ ಶುರು ಮಾಡ್ಬೇಕು ಅಂದ್ಕೊಂಡಿರೋರಿಗೆ, ಆಲ್ರೆಡಿ ಕೆಲಸ ಮಾಡ್ತಾ ಇರೋರಿಗೆ, ಆಲ್ರೆಡಿ ಯಾವುದಾದ್ರೂ ಕೆಲಸ ಮಾಡ್ತಾಯಿದ್ರು ಪರವಾಗಿಲ್ಲ, ಅಂಥವರಿಗೂ ಕೂಡ ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನ, ಹದಿನೈದು ಲಕ್ಷ ರೂಪಾಯಿ ಹಣವನ್ನು ಉಚಿತವಾಗಿ ಕೊಡ್ತಾಯಿದ್ದಾರೆ ನಿಮ್ಮ ಒಂದು ಕೆಲಸಕ್ಕೆ ಸಂಬಂಧಪಟ್ಟಂತೆ. ಇದು ಒಂದು ಅತಿ ಸುಲಭವಾಗಿ ಸರ್ಕಾರದ ಕಡೆಯಿಂದ ತಗೋಬಹುದಾದಂತಹ ಯೋಜನೆಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಇದು ಬಂದು ನಾನು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ಹಾಗೂ ರಫ್ತು ನಿಗಮ ಏನು ಡಿಪಾರ್ಟ್ಮೆಂಟ್ ಇದೆ, Karnataka State Agricultural Produce Processing and Export Corporation Limited, ಆ ಒಂದು ಡಿಪಾರ್ಟ್ಮೆಂಟ್ಗೆ ಫೋನ್ ಮಾಡಿ, ಖುದ್ದು ಫೋನ್ ಮಾಡಿ ಅಧಿಕಾರಿಗಳಿಂದ ಮಾಹಿತಿಯನ್ನು ತಗೊಂಡು ಅವರು ಕೂಡ ಈ ಒಂದು ಮಾಹಿತಿಯನ್ನು ಜನರಿಗೆ ತಲುಪಿಸಿ ಅಂತಲೂ ಕೂಡ ಹೇಳಿದ್ರು. ಆ ಕಾರಣಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದೊಳ್ಳೆ ಯೋಜನೆ, ಸುಲಭವಾಗಿ ಹಣ ಸಿಗುವಂಥ, ಸಹಾಯಧನಗಳು ಸಿಗುವಂತಹ ಯೋಜನೆ. ಸೊ ಇದನ್ನು ಬಳಸ್ಕೊಂಡು ಒಂದಷ್ಟು ಜನರುಗಳ ಜೀವನ ರೂಪಿಸ್ಕೊಂಡ್ರೆ ನಿಜಕ್ಕೂ ಅದರ ಅದರಿಂದ ನನಗೂ ಕೂಡ ಬಹಳ ಖುಷಿಯಾಗುತ್ತೆ. ಇದು ಆತ್ಮನಿರ್ಭರ ಭಾರತ ಅಭಿಯಾನ, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮ ನಿಯಮಬದ್ಧಗೊಳಿಸುವಿಕೆ, ಅಂದರೆ P M F M E scheme ಅಂತ ಹೇಳ್ತೀವಿ. ಆ ಒಂದು ಯೋಜನೆಯಲ್ಲಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಈ ಒಂದು ಯೋಜನೆ ಇದೆ, ಒಂದು ಒಳ್ಳೆಯ ಅವಕಾಶ ಇದೆ. ಈ ಒಂದು ಯೋಜನೆಯಲ್ಲಿ ನೀವು ವೈಯಕ್ತಿಕವಾಗಿ ಅಂದರೆ ಒಬ್ಬರೇ ಕೂಡ ಕೆಲಸವನ್ನು ಮಾಡುವಂಥವರಾಗಿದ್ದರೂ ಕೂಡ ಈ ಒಂದು ಯೋಜನೆ ಮೂಲಕ ಹಣವನ್ನು ಪಡಿಬೋದು. ಅಥವಾ ಗುಂಪುಗಳ ಮೂಲಕ ನೀವು ಕೆಲಸ ಮಾಡ್ತೀವಿ ಅಂದರೂ ಕೂಡ, ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಮಾಡ್ಕೊಂಡು ಮಾಡ್ತೀವಿ ಅಂದರೂ ಸರಿಯೇ, ಅಥವಾ ಸಂಘಗಳಲ್ಲಿ ಮಾಡ್ತೀವಿ ಅಂದ್ರೂ ಸರಿಯೇ, ಯಾವುದೇ ರೀತಿಯಾಗಿ ಮಾಡಿದ್ರೂ ಕೂಡ ಈ ಒಂದು ಯೋಜನೆ ಮೂಲಕ ಹಣವನ್ನು ತಗೋಬೋದು. ಜೊತೆಗೆ ಬೇರೆ ಸರ್ಕಾರದಿಂದ ಏನಾದರೂ ಹಣ ತಗೊಂಡಿದ್ರು, ಸಾಲ ತಗೊಂಡಿದ್ರು, ಸಹಾಯಧನ ತಗೊಂಡಿದ್ರು ಕೂಡ ಈ ಈ ಯೋಜನೆ ಮೂಲಕ ಕೂಡ ನೀವು ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನು ಪಡ್ಕೋಬೋದು. ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಜೊತೆಗೆ ಫೋನ್ ನಂಬರ್ಗಳನ್ನು ಕೊಡ್ತೀನಿ. ನಾನು ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ನ ಫೋನ್ ನಂಬರನ್ನು ಕೊಡ್ತೀನಿ. ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ, ಏನೂ ತೊಂದರೆ ಇಲ್ಲ. ನಿಮಗೆ ಬೇಕಾಗಿರುವಂತಹ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ಅರ್ಜಿ ಹಾಕೋಕ್ಕೆ ಗೊತ್ತಾಗಿಲ್ಲ ಅಂದರೆ ಅರ್ಜಿಯನ್ನು ಹಾಕಿಸ್ಕೊಡ್ತಾರೆ. ಜೊತೆಗೆ ಏನೋ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದರ ಐಡಿಯಾ ಇದೆ, ಟೆಕ್ನಿಕಲ್ ಆಗಿ ನಮಗೆ ಗೊತ್ತಿಲ್ಲ ಅಂದರೆ ಟೆಕ್ನಿಕಲ್ ಟ್ರೈನಿಂಗ್ ಕೂಡ ಅವರೇ ಕೊಡ್ತಾರೆ. ಸೊ ಇಷ್ಟೆಲ್ಲ ಸೌಲಭ್ಯ ಇರುವಾಗ ಬಳಸ್ಕೊಂಡು ಅದರಿಂದ ಒಂಚೂರು ಏನೋ ಒಂದು ಅಭಿವೃದ್ಧಿ, ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಂಥದ್ದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಸಂಪೂರ್ಣ ಡೀಟೇಲ್ಸನ್ನು ನಾನಿಲ್ಲಿ ತಿಳಿಸ್ತೀನಿ. ಮೊದಲನೇದಾಗಿ ಬಂದು ವೈಯಕ್ತಿಕ ಉದ್ದಿಮೆಗಳು ಮತ್ತು ಗುಂಪುಗಳು, ಅಂದರೆ ಒಬ್ಬರೇನು ಮಾಡ್ಬೋದು, ಗುಂಪುಗಳಾಗೂ ಕೂಡ ಮಾಡಬಹುದು. ಹೊಸ ಆಹಾರ ಸಂಸ್ಕರಣಾ ಉದ್ದಿಮೆ, ಈ ಒಂದು ಬಿಸ್ನೆಸ್ಸಲ್ಲಿ ಇನ್ನೂರಕ್ಕೂ ಹೆಚ್ಚು ಬಿಸ್ನೆಸ್ ಮಾಡೋರಿಗೆ ಈ ಒಂದು ಹಣವನ್ನು ಕೊಡ್ತಾರೆ. ಆ ಇನ್ನೂರಕ್ಕೂ ಹೆಚ್ಚು ಪ್ರಾಡಕ್ಟ್ಸ್ ಏನು ಅಂತ ಅಂದ್ಬಿಟ್ಟು ನಾನು ಆಮೇಲೆ ತಿಳಿಸ್ತೀನಿ. ಇದು ಬಂದು ಹೊಸದಾಗಿ ಆಹಾರ ಸಂಸ್ಕರಣಾ ಉದ್ದಿಮೆ, ಫುಡ್ ಪ್ರಾಡಕ್ಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಹೊಸ ಆಹಾರ ಸಂಸ್ಕರಣಾ ಉದ್ದಿಮೆ ಪ್ರಾರಂಭವನ್ನು ಮಾಡೋದಕ್ಕೆ ಅಥವಾ ಆಲ್ರೆಡಿ ಈಗಾಗಲೇ ನಿಮ್ಮ ಹತ್ರ ಬಿಸ್ನೆಸ್ ಇದ್ದರೆ ಚಾಲ್ತಿಯಲ್ಲಿರುವಂತಹ ಉದ್ದಿಮೆಗಳನ್ನು ವಿಸ್ತರಣೆ ಮಾಡೋದಕ್ಕೆ ಇದೊಂದು ಅವಕಾಶ ಇದೆ. ವಯಸ್ಸಿನ ಮಿತಿ ಬಂದು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು. ಆದರೆ ಎಜುಕೇಷನ್ ಕ್ವಾಲಿಫಿಕೇಷನನ್ನು ಅವರು ಕೇಳಿಲ್ಲ. ಓದಿಲ್ಲ ಅಂದರೂ ಪರವಾಗಿಲ್ಲ, ಓದಿದ್ರೂ ಪರವಾಗಿಲ್ಲ, ಎಸ್ ಎಲ್ ಸಿ ಮಾಡಿದರೂ ಪರವಾಗಿಲ್ಲ, ಪಿ ಯು ಸಿ ಮಾಡಿದರೂ ಪರವಾಗಿಲ್ಲ, ಡಿಗ್ರಿ ಮಾಡಿದರೂ ಪರವಾಗಿಲ್ಲ, ಓದಿದ್ರೂ ಪರವಾಗಿಲ್ಲ, ಓದಿಲ್ಲದೆ ಇದ್ದರೂ ಪರವಾಗಿಲ್ಲ, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ ಇದರ ಜೊತೆಗೆ ಆಗಲೇ ಹೇಳ್ದಂಗೆ ಬೇರೆ ಸರ್ಕಾರಿ ಯೋಜನೆಗಳಲ್ಲಿ ಅಕಸ್ಮಾತ್ ಏನಾದರೂ ಸಹಾಯಧನವನ್ನು ತಗೊಂಡಿದ್ರೆ, ಸಾಲಗಳನ್ನು ತಗೊಂಡಿದ್ರೂ ಪರವಾಗಿಲ್ಲ, ಈ ಒಂದು ಯೋಜನೆ ಮೂಲಕನೂ ಕೂಡ ನೀವು ಸಹಾಯಧನವನ್ನು ಪಡಿಬಹುದಾಗಿದೆ. ಇನ್ನು ಇದು ಆಲ್ರೆಡಿ ಹೇಳ್ದಂಗೆ ವೈಯಕ್ತಿಕ ಉದ್ದಿಮೆಗಳಿಗೆ, ಜೊತೆಗೆ ಮಾಲೀಕತ್ವ ಪ್ರೊಪ್ರೈಟರ್ಶಿಪ್ ಸಂಸ್ಥೆಗಳಿಗೆ ಅಥವಾ ಪಾಲುದಾರಿಕೆ ಏನು ಪಾರ್ಟ್ನರ್ಶಿಪ್ ಏನು ಬರುತ್ತೆ ಸಂಸ್ಥೆಗಳು, ಆ ಒಂದು ಪಾರ್ಟ್ನರ್ಶಿಪ್ ಇರುವಂತಹ ಆಲ್ರೆಡಿ ಇರುವಂತಹ ಸಂಸ್ಥೆಗಳಿಗೂ ಕೂಡ ಕೊಡ್ತಾರೆ. ಜೊತೆಗೆ ಪ್ರೈವೇಟ್ ಸಂಸ್ಥೆಗಳು ಅಂದರೆ private P V T limited ಅಂತ ಬರುತ್ತೆ ನೋಡಿ, ಆ ಥರ ಸಂಸ್ಥೆ ಇದ್ದರೂ ಕೂಡ ನಿಮ್ಮದು ಅದಕ್ಕೂ ಕೂಡ ಕೊಡ್ತಾರೆ. ಜೊತೆಗೆ ರೈತ ಉತ್ಪಾದಕರ ಸಂಸ್ಥೆಗಳಿಗೂ ಕೂಡ ಕೊಡ್ತಾರೆ. ಜೊತೆಗೆ ಸರ್ಕಾರೇತರ ಸಂಸ್ಥೆಗಳಿಗೂ ಕೂಡ ಈ ಒಂದು ಸಹಾಯಧನವನ್ನು ಕೊಡ್ತಾರೆ. ಜೊತೆಗೆ ಸ್ವಸಹಾಯ ಸಂಘಗಳು ಏನು ನೀವು ಮಾಡ್ಕೊಂಡಿರ್ತೀರ ಹೆಣ್ಮಕ್ಳು, ಅಂಥ ಸಂಘಗಳಿಗೂ ಕೂಡ ಈ ಒಂದು ಯೋಜನೆ ಮೂಲಕ ಗರಿಷ್ಠ ಹದಿನೈದು ಲಕ್ಷ ರೂಪಾಯಿವರೆಗೆ ಸಹಾಯಧನವನ್ನು ಕೊಡ್ತಾರೆ. ಅಂದರೆ ನೀವೇನಾದರೂ ಬಿಸ್ನೆಸ್ ಮಾಡಿದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟನ್ನು ಹಣವನ್ನು ಉಚಿತವಾಗಿ ನಿಮಗೆ ಇವರು ತಲುಪಿಸ್ತಾರೆ. ಇನ್ನು ಪ್ರಾಥಮಿಕ ಬಂಡವಾಳದ ಬಗ್ಗೆ ಮಾತನಾಡೋದಾದರೆ, ಆಹಾರ ಸಂಸ್ಕರಣಾ ಚಟುವಟಿಕೆಗಳಲ್ಲಿ ತೊಡಗಿರುವಂತಹ ಸ್ವಸಹಾಯ ಸಂಘಗಳು, ಸ್ವಸಹಾಯ ಸಂಘಗಳೇನಾದರೂ ಇದ್ದರೆ ಅಂತಹ ಸದಸ್ಯರಿಗೆ ದುಡಿಯೋದಕ್ಕೆ ಬಂಡವಾಳ ಮತ್ತು ಸಣ್ಣ ಉಪಕರಣಗಳ ಚಿಕ್ಕ ಚಿಕ್ಕ ಏನಾದರೂ ಸಣ್ಣ ಪುಟ್ಟ ಮಿಷಿನ್ ತಗೋತೀನಿ ಅಂದರೆ ಅಂತಹ ಪ್ರತಿ ಸದಸ್ಯರಿಗೆ, ಆ ರೀತಿಯಾಗಿ ಸಂಘ ಏನಾದ್ರು ಇದ್ದರೆ ಸಂಘದ ಪ್ರತಿ ಸದಸ್ಯರಿಗೆ ನಲವತ್ತು ಸಾವಿರ ರೂಪಾಯಿ ಹಣ ಕೂಡ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಕೊಡ್ತಾರೆ. ಜೊತೆಗೆ ಪ್ರತಿಯೊಂದು ಸ್ವಸಹಾಯ ಸಂಘಕ್ಕೆ ಗರಿಷ್ಠ ನಾಲ್ಕು ಲಕ್ಷ ರೂಪಾಯಿ ಪಡೆಯೋದಕ್ಕೆ ಮಾತ್ರ ಅವಕಾಶ ಇರುತ್ತೆ. ಇನ್ನು ಸಾಮಾನ್ಯ ಮೂಲ ಸೌಕರ್ಯ ಸ್ಥಾಪನೆ ಮಾಡೋದಕ್ಕೆ ಅಂದರೆ ಸಾಮಾನ್ಯ ಮೂಲಭೂತ ಸೌಕರ್ಯ ಸೃಷ್ಟಿಗೋಸ್ಕರ ಶೇಕಡ ಮೂವತ್ತೈದರಷ್ಟು ಸಾಲ ಸಂಪರ್ಕಿತ ಸಹಾಯಧನವನ್ನು ಕೊಡ್ತಾರೆ. ಜೊತೆಗೆ ಗರಿಷ್ಠ ಸಹಾಯಧನ ಬಂದು ಮೂರು ಕೋಟಿ ರೂಪಾಯಿವರೆಗೂ ಸಹಾಯಧನವನ್ನು ನಿಮಗೆ ಕೊಡ್ತಾ ಬರ್ತಾರೆ. ಇದು ಬಂದು ಯಾವ್ಯಾವ ಇದು ಸಂಸ್ಥೆಗಳಾಗಿರಬೇಕು, ಇದು ಒಬ್ಬರೇ ಸಿಂಗಲ್ ಆಗಿ ತಗೊಳ್ಳೋದಕ್ಕಾಗಲ್ಲ, ಇದು ಸಂಸ್ಥೆ ಆಗಿರಬೇಕು. ಸಿಂಗಲ್ ಆಗಿ ಹದಿನೈದು ಲಕ್ಷ ರೂಪಾಯಿವರೆಗೆ ನೀವು ಸಹಾಯಧನವನ್ನು ಪಡ್ಕೋಬೋದಾಗಿದೆ. ಇದು ರೈತ ಉತ್ಪಾದಕರ ಸಂಸ್ಥೆ ಆಗಿದ್ದರೆ ಅಥವಾ ಕಂಪನಿಗಳಾಗಿದ್ದರೆ, ಸಹಕಾರಿಗಳಾಗಿದ್ದರೆ, ಸ್ವಸಹಾಯ ಸಂಘಗಳಾಗಿದ್ದರೆ, ಜೊತೆಗೆ ಅದರ ಒಕ್ಕೂಟಗಳಾಗಿದ್ದರೆ, ಜೊತೆಗೆ ಬೇರೆ ಬೇರೆ ಸಂಸ್ಥೆಗಳಾಗಿದ್ದರೆ ಈ ಒಂದು ಯೋಜ ಈ ಒಂದು ಏನು ಹೇಳಿದೆ ನಾನು ಮೂರು ಕೋಟಿ ರೂಪಾಯಿವರೆಗೆ ಸಹಾಯಧನವನ್ನು ಇದರಲ್ಲಿ ಪಡ್ಕೋಬೋದಾಗಿದೆ. ಇನ್ನು ಅರ್ಜಿದಾರರ ಸಂಸ್ಥೆ ಕನಿಷ್ಠ ವಹಿವಾಟು ಮತ್ತು ಅನುಭವದ ಯಾವುದೇ ಪೂರ್ವ ಷರತ್ತುಗಳು ಇರೋದಿಲ್ಲ. ವಿಂಗಡಣೆ, ಶ್ರೇಣೀಕರಣ, ಸಂಗ್ರಹಣೆ, ಸಾಮಾನ್ಯ ಸಂಸ್ಕರಣೆ, ಪ್ಯಾಕೇಜಿಂಗು ಮತ್ತು ಪ್ರಯೋಗಾಲಯ ಇತ್ಯಾದಿ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಈ ಒಂದು ಸಬ್ಸಿಡಿ ಮೂಲಕ ಅವಕಾಶ ಇರುತ್ತೆ. ಮೂರು ಕೋಟಿ ರೂಪಾಯಿ ಸಬ್ಸಿಡಿ. ಬಟ್ ನಿಮಗೆ ಬೇರೆ ತಿಳಿಸ್ತೀನಿ ನಾನು, ಹದಿನೈದು ಲಕ್ಷ ರೂಪಾಯಿ ತಗೊಳ್ಳೋಂಥದ್ದು. ಇನ್ನು ಈ ಒಂದು ಯೋಜನೆ ವೈಶಿಷ್ಟ್ಯತೆಗಳೇನಂತಂದರೆ ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಹಾಕ್ಬೋದು, ಬೇಗ ಅರ್ಜಿ ವಿಲೇವಾರಿ ಆಗುತ್ತೆ. ಜೊತೆಗೆ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಿಂದ ಉಚಿತವಾಗಿ ಯೋಜನೆ ಪ್ರಸ್ತಾವನೆ ಸಿದ್ಧತೆ ಮಾಡಿಕೊಡ್ತಾರೆ. ಜೊತೆಗೆ ಅರ್ಜಿ ಸಲ್ಲಿಕೆಗೂ ಕೂಡ ಸಹಾಯವನ್ನು ಮಾಡ್ತಾರೆ. ಜೊತೆಗೆ ಆಹಾರ ಸಂಸ್ಕರಣಾ ತಾಂತ್ರಿಕತೆಗಳಂದರೆ ಟೆಕ್ನಿಕಲ್ ವಿಚಾರಗಳ ಬಗ್ಗೆ ಉಚಿತವಾಗಿ ತರಬೇತಿಯನ್ನು ಕೂಡ ಕೊಡ್ತಾರೆ. C F T R I I I H R ಮುಂತಾದ ಸಂಸ್ಥೆಗಳಿಂದ ಈ ಒಂದು ಟ್ರೈನಿಂಗನ್ನು ಕೊಡ್ತಾರೆ. ಜೊತೆಗೆ ಯೋಜನೆ ಅಡಿ ಒದಗಿಸುವಂತಹ ಸಾಲಕ್ಕೆ credit guarantee C G T M S C ಸಂಸ್ಥೆಯಿಂದ ಕ್ರೆಡಿಟ್ ಗ್ಯಾರಂಟಿಯನ್ನು ಕೂಡ ಕೊಡ್ತಾರೆ. ಇನ್ನು ಯೋಜನೆಯಡಿ ಏನೇನು ಆಹಾರ ಸಂಸ್ಕರಣಾ ಘಟಕಗಳನ್ನು ಅಂದರೆ ಏನೇನೆಲ್ಲ ಕೆಲಸಗಳನ್ನು ಏನೇನೆಲ್ಲ ಬಿಸ್ನೆಸ್ಗಳನ್ನು ಮಾಡ್ಬೋದು ಅಂದರೆ, ನೀವು ಮನೆಯಲ್ಲೇ ಮಾಡುವಂತಹ ಸಣ್ಣ ಪುಟ್ಟ ಬಿಸ್ನೆಸ್, ಈ ಖಾರದ ಪುಡಿ ಮಾಡುವಂತಹ ಬಿಸ್ನೆಸ್ ಆಗಿರ್ಬೋದು, ಅಥವಾ ಸಿರಿಧಾನ್ಯಗಳ ಬೇರೆ ಧಾನ್ಯಗಳ ಸಂಸ್ಕರಣೆ ಮಾಡುವಂತಹ ಬಿಸ್ನೆಸ್ ಆಗಿರ್ಬೋದು, ಬೆಲ್ಲ ನಿಂಬೆ ಉತ್ಪನ್ನಗಳಾಗಿರ್ಬೋದು, ಬೇಕ್ರಿ ಉತ್ಪನ್ನಗಳಾಗಿರ್ಬೋದು, ಕೋಲ್ಡ್ ಪ್ರೆಸ್ಡ್ ಆಯಿಲ್ ಎಣ್ಣೆ ಏನು ಮಾಡ್ತೀವಿ ಆ ಒಂದು ಆಯಿಲ್ ಮಾಡುವಂಥದ್ದಾಗಿರ್ಬೋದು, ಮೆಣಸಿನ ಪುಡಿ ಘಟಕಗಳನ್ನು ಮಾಡುವಂಥದ್ದಾಗಿರ್ಬೋದು, ಶುಂಠಿ ಸಂಸ್ಕರಣಾ ಘಟಕಗಳಾಗಿರ್ಬೋದು, ಅನಾನಸ್ ಸಂಸ್ಕರಣಾ ಘಟಕಗಳಾಗಿರ್ಬೋದು, ಮಸಾಲ ಉತ್ಪನ್ನಗಳ ಘಟಕಗಳಾಗಿರ್ಬೋದು, ತೆಂಗಿನ ಉತ್ಪನ್ನಗಳಾಗಿರ್ಬೋದು, ಕುಕ್ಕುಟಗಳ ಉತ್ಪನ್ನಗಳಾಗಿರ್ಬೋದು, ಸಾಗರ ಉತ್ಪನ್ನಗಳಾಗಿರ್ಬೋದು, ಅಂದರೆ ಸೀ ಫುಡ್ ರಿಲೇಟೆಡ್ ಏನು ಮೀನು ಸಂಬಂಧಪಟ್ಟಂತಹ ಆಹಾರ ಸಂಸ್ಕರಣೆ ಏನಿರುತ್ತೆ ಅದರ ರಿಲೇಟೆಡ್ ಉತ್ಪನ್ನಗಳಾಗಿರ್ಬೋದು, ಜೊತೆಗೆ ವಿವಿಧ ಹಣ್ಣು ಮತ್ತು ತರಕಾರಿಗಳ ಉತ್ಪನ್ನಗಳು ಇತ್ಯಾದಿ. ಈ ರೀತಿಯಾಗಿ ಇನ್ನೂರಕ್ಕೂ ಹೆಚ್ಚು ಒಂದು ಬಿಸ್ನೆಸ್ ಲಿಸ್ಟ್ ಇದೆ. ಆ ಒಂದು ಲಿಸ್ಟಲ್ಲಿ ಯಾವುದನ್ನು ನೀವು ಶುರು ಮಾಡಿದ್ರೂ ಸರಿಯೇ ಅಂಥವರಿಗೆ ಹದಿನೈದು ಲಕ್ಷ ರೂಪಾಯಿ ಶೇಕಡ ಐವತ್ತರಷ್ಟು. ಅಂದರೆ ಈಗ ಒಂದು ನೀವು ಆ ಒಂದು ಬಿಸ್ನೆಸ್ ಮಾಡಲಿಕ್ಕೆ ಮೂವತ್ತು ಲಕ್ಷವರೆಗೆ ಖರ್ಚಾದರೆ ಹದಿನೈದು ಲಕ್ಷ ರೂಪಾಯಿ ಅವರೇ ಸಹಾಯಧನವನ್ನು ಕೊಡ್ತಾರೆ. ಹತ್ತು ಲಕ್ಷ ಖರ್ಚಾದರೆ ಐದು ಲಕ್ಷ ಸಹಾಯಧನವನ್ನು ಕೊಡ್ತಾರೆ. ಇಪ್ಪತ್ತು ಲಕ್ಷ ಖರ್ಚಾದರೆ ಹತ್ತು ಲಕ್ಷ ರೂಪಾಯಿ ಸಹಾಯಧನವನ್ನು ಫ್ರೀಯಾಗಿ ಅವರೇ ಕೊಡ್ತಾರೆ. ಅಕಸ್ಮಾತ್ ಮೂವತ್ತೈದು ಲಕ್ಷ ಖರ್ಚಾದರೆ ಮ್ಯಾಕ್ಸಿಮಮ್ ಹದಿನೈದು ಲಕ್ಷ ರೂಪಾಯಿ ಅಷ್ಟೇ ಅವ್ರು ಸಹಾಯಧನ ಕೊಡುವಂಥದ್ದು. ಸೊ ನೀವು ಬಿಸ್ನೆಸ್ ಮಾಡುವಂತಹ ಶೇಕಡ ಐವತ್ತರಷ್ಟು ಸಹಾಯಧನವನ್ನು ಕೊಡ್ತಾರೆ, ಜೊತೆಗೆ ಸಾಲ ಸೌಲಭ್ಯಗಳು ಕೂಡ ಇರುತ್ತೆ. ಸೊ ನೀವು ಆಸಕ್ತಿ ಇರುವಂಥವ್ರು ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ, ಜೊತೆಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತಂದರೆ, ನಿಮ್ಮ ನಿಮ್ಮ ಜಿಲ್ಲೆಯನ್ನು ಹೆಸರನ್ನು ಹಾಕಿ ಗೂಗಲಲ್ಲಿ ಟೈಪ್ ಮಾಡಿ ಜಂಟಿ ಕೃಷಿ ನಿರ್ದೇಶಕರ ಕಚೇರಿ ಅಂತ ಅಂದ್ಬಿಟ್ಟು ಓಪನ್ ಆಗುತ್ತೆ. ಅಲ್ಲಿ ಕೂಡ ಸಂಪರ್ಕ ಮಾಡ್ಬೋದು, ಅಥವಾ ಫೋನ್ ನಂಬರ್ ಕೂಡ ಕೊಡ್ತೀನಿ, ಅಥವಾ ಕೆಪೆಕ್ ಸಂಸ್ಥೆಯ ಯೋಜನಾ ನಿರ್ವಹಣಾ ಘಟಕವನ್ನು ಕೂಡ ಸಂ ಸಂಪರ್ಕವನ್ನು ಮಾಡ್ಬೋದಾಗಿದೆ. ಇದನ್ನು ಬಿಟ್ಟರೆ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಫೋನ್ ನಂಬರ್ಗಳನ್ನು ಕೊಡ್ತೀನಿ ನೋಡಿ, ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ, ಇಲ್ಲಿ ನಿಮಗೆ ನಂಬರ್ ಕೂಡ ಹೇಳ್ತೀನಿ. ಒಂಬತ್ತು ಒಂಬತ್ತು ಆರು ನಾಲ್ಕು ಮೂರು ಒಂಬತ್ತು ಎಂಟು ಸೊನ್ನೆ ಆರು ಎರಡು. ಇನ್ನೂ ಒಂದು ನಂಬರ್ ಹೇಳ್ತೀನಿ, ಒಂಬತ್ತು ಏಳು ನಾಲ್ಕು ಒಂದು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಎಂಟು ಆರು. ಇನ್ನೂ ಒಂದು ನಂಬರ್ ಹೇಳ್ತೀನಿ, ಎಂಟು ಎಂಟು ಆರು ಏಳು ಆರು ಒಂದು ಏಳು ಎಂಟು ಐದು ಎಂಟು. ಇನ್ನೂ ಒಂದು ನಂಬರ್ ಹೇಳ್ತೀನಿ, ಒಂಬತ್ತು ಏಳು ಮೂರು ಒಂದು ಎರಡು ಸೊನ್ನೆ ಒಂದು ಎರಡು ಒಂದು ಐದು. ಈ ಒಂದು ಫೋನ್ ನಂಬರ್ಗಳಿಗೆ ಸಂಪರ್ಕ ಮಾಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ವೆಬ್ಸೈಟ್ ವಿಳಾಸ ಕೂಡ ಇದೆ, W W W dot P M F M E dot M O F P I dot G O V dot in ಅಥವಾ W W W dot K A P P E C dot Karnataka dot G O V dot in ಅಂತ ಅಂದ್ಬಿಟ್ಟು. ಇದು ಒಂದು ಸರ್ಕಾರದ ಯೋಜನೆ ಆಗಿರುತ್ತೆ, ಸರ್ಕಾರಿ ಯೋಜನೆ ಆಗಿರುತ್ತೆ, ಯಾವುದೇ ರೀತಿಯಾದಂಥ ನಿಮಗೆ ತೊಂದರೆ ಆಗೋದಿಲ್ಲ. ಅವಶ್ಯಕತೆ ಇದ್ದವರು, ಆಸಕ್ತಿ ಇದ್ದವರು, ನಾವು ಕೆಲಸವನ್ನು ಮಾಡ್ತೀವಿ ಏನಾದರೂ ಅನ್ನುವಂತಹ ಒಂದು ಉತ್ಸಾಹ ಇರೋರು ಖಂಡಿತವಾಗ್ಲೂ ಈ ಒಂದು ಯೋಜನೆಯನ್ನು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ಬಿಸ್ನೆಸ್ನ ಶುರು ಮಾಡ್ಬೋದಾಗಿದೆ, ಅಥವಾ ಆಲ್ರೆಡಿ ಇರುವಂತಹ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡ್ಬೋದಾಗಿದೆ. ಇದು ಬಂದು ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಒಂದು ಕರ್ನಾಟಕ ಗೌರ್ಮೆಂಟ್ ಅಂಡರ್ ಬರುವಂತಹ ಸ ಡಿಪಾರ್ಟ್ಮೆಂಟು, ಆ ಒಂದು ಡಿಪಾರ್ಟ್ಮೆಂಟಿಂದನೇ ಈ ಒಂದು ವಿಚಾರ ತಿಳಿಸಿರುವಂಥದ್ದು. ಸೊ ಆಸಕ್ತಿ ಇರೋರು, ಅವಶ್ಯಕತೆ ಇರೋರು ತಪ್ಪದೆ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಒಂದಷ್ಟು ಜನರಿಗೆ ಶೇರ್ ಮಾಡಿ, ಉಪಯೋಗ ಆಗಲಿ. ಧನ್ಯವಾದಗಳು. Thank you so much. ಜೊತೆಗೆ ಈ ಯೋಜನೆಗಳ ಮೂಲಕ ನಮ್ಗೆ ಹಣ ಸಿಗುತ್ತಾ ಸಿಗಲ್ಲ ಅದು ಇದು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಇವೆಲ್ಲ ಯೋಜನೆಗಳ ಮೂಲಕ ಹಣವನ್ನು ತಗೋತಾ ಇದ್ದಾರೆ, ನಿಮ್ಮ ಸುತ್ತಮುತ್ತಲೇ ತಗೋತಾ ಇದ್ದಾರೆ, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ದಯವಿಟ್ಟು ಅವಶ್ಯಕತೆ ಇರೋರು ಉಪಯೋಗಿಸ್ಕೊಳ್ಳಿ. ಯೋಜನೆಗಳ, ಸರ್ಕಾರದ ಯೋಜನೆಗಳಿರೋದೇ ಸಾರ್ವಜನಿಕರಿಗೋಸ್ಕರ, ಬೇರೆ ಯಾರಿಗೂ ಅಲ್ಲ, ಬೇರೆ ದೇಶದವ್ರಿಗೋಸ್ಕರ ಅಲ್ಲ ಅಥವಾ ಬೇರೆ ಗ್ರಹದವ್ರಿಗೋಸ್ಕರ ಅಲ್ಲ, ನಿಮಗೇನೇ ಇರುವಂಥದ್ದು. ಸೊ ದಯವಿಟ್ಟು ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇದಿಷ್ಟೇ ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.